TEJ PRABHU NEWSಗೆ ಸ್ವಾಗತ. ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವವಾದ ಭಾರತವು ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸಿ ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಯಲು ಮಾರ್ಗದರ್ಶಿಯಾದ ವಿಶ್ವದ ಶ್ರೇಷ್ಠ ಸಂವಿಧಾನವಾದ ಭಾರತದ ಸಂವಿಧಾನವು ಅಂಗೀಕಾರವಾದ ಈ ದಿನದಂದು ಸರ್ವರಿಗೂ ಸಂವಿಧಾನ ದಿನಾಚರಣೆಯ ಶುಭಾಶಯಗಳು. ಇಪ್ಪತ್ತಾರು ನವೆಂಬರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ನಮ್ಮ ದೇಶದಲ್ಲಿ ಸಂವಿಧಾನವನ್ನು ಅಳವಡಿಸಿಕೊಂಡ ಅವಿಸ್ಮರಣೀಯ ದಿನ. ಸಂವಿಧಾನ ಮೌಲ್ಯಗಳನ್ನು ನಾವೆಲ್ಲರೂ ಎತ್ತಿ ಹಿಡಿಯೋಣ. ಸಂವಿಧಾನ ದಿನಾಚರಣೆ ಕಾರ್ಯಕ್ರಮ ಇಂದು ಇಪ್ಪತ್ತಾರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಕೇಶ್ವರ ಪುರಸಭೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ಭಾರತದ ಸಂವಿಧಾನದ ಪ್ರಸ್ತಾವನೆ ಬೋಧನೆಯನ್ನು ಮಾಡಲಾಯಿತು. ಶ್ರೀ ಪ್ರಕಾಶ್ ಮಠದ್ ಮುಖ್ಯಾಧಿಕಾರಿಗಳು ಎಲ್ಲರಿಗೆ ಸ್ವಾಗತಿಸಿದರು. ನ್ಯಾಯವಾದಿ ಹಾಗೂ ಪುರಸಭೆ ಸದಸ್ಯ ಪ್ರವೀಣ್ ನೇಸ್ರಿ ಇವರು ಭಾರತದ ಸಂವಿಧಾನ ಪ್ರಸ್ತಾವನೆ ಬೋಧಿಸಿದರು. ಉಪಸ್ಥಿತಿ ಪುರಸಭೆ ಅಧ್ಯಕ್ಷೆ ಸೀಮಾ ಶ್ರೀಕಾಂತ್ ಹತ್ನೂರಿ, ಉಪನಗರಾಧ್ಯಕ್ಷ ವಿವೇಕ್ ರಾಮಚಂದ್ರ ಕೊಳ್ಳಿ, ಸದಸ್ಯರು ಸಂಜಯ್ ಶಿರ್ಕೋಳಿ, ಚಿದಾನಂದ್ ಕರ್ದನವರ್, ಅವಿನಾಶ್ ನಲ್ಲೋಡೆ, ಮಹೇಶ್ ಹಟ್ಟಿಹೊಳಿ, ಸಚಿನ್ ಭೋಪ್ಳೆ, ವಿನೋದ್ ನಾಯ್ಕ್, ಮಹೇಶ್ ಹಟ್ಟಿಹೊಳಿ, ಸಚಿನ್ ಭೋಪ್ಳೆ, ವಿನೋದ್ ನಾಯ್ಕ್, ರೂಪ್ ಸಿಂಗ್ ನಾಯ್ಕ್, ಕುಮಾರ್ ಕಬ್ಬುರೆ, ಹಜರತ್ ತಬ್ರಜ್ಭಾಯಿ, ನಂದು ಮುಡ್ಸಿ, ಗಿರಿರಾಜ್ ಎಚ್. ಅದಲ್ಲದೆ ಅಧಿಕಾರಿ ವರ್ಗದವರು, ಸಿಬ್ಬಂದಿಯವರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಪಾರ್ಲಿಮೆಂಟ್ನಲ್ಲಿ ಓದಿ ಅರ್ಪಣೆ ಮಾಡಿಕೊಂಡ ದಿನ ಇವತ್ತು. ಆ ಕಾರಣ ಆ ದಿನದಿಂದ ಇವತ್ತಿನವರೆಗೂ ನಾವು ಪ್ರತಿ ವರ್ಷ ನವೆಂಬರ್ ಇಪ್ಪತ್ತಾರನ್ನು ಸಂವಿಧಾನ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಅದು ಇವತ್ತು ಎಪ್ಪತ್ತೈದನೇ ವರ್ಷ ಇರೋದ್ರಿಂದ ಸರ್ಕಾರದ ಒಂದು ನಿರ್ದೇಶನದ ಪ್ರಕಾರ ಈ ಸಂವಿಧಾನ ಪೀಠಿಕೆಯನ್ನು ಓದು ಓದಿ ಆ ಸಂವಿಧಾನದ ಪೀಠಿಕೆಯಲ್ಲಿರುವ ಮೌಲ್ಯಗಳನ್ನ ನಮ್ಮಲ್ಲಿ ಪ್ರತಿದಿನದ ಜೀವನದಲ್ಲಿ ಅಳವಡಿಸಿಕೊಳ್ಳ ಕುರಿತು ಅಳವಡಿಸ್ಕೊಳ್ಬೇಕಂತ ಹೇಳ್ತಾ ಈ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಪುರಸಭೆ ಅಧ್ಯಕ್ಷರಿಗೆ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಈ ನಮ್ಮ ಪುರಸಭೆಯ ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಹಾಗೂ ನನ್ನ ಸಿಬ್ಬಂದಿ ವರ್ಗದವರು ಸ್ವಾಗತ ಕೋರುತ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಸಂವಿಧಾನದ ದಿನಾಚರಣೆ ಕುರಿತು ನಮ್ಮ ಪುರಸಭೆಯ ನಾಮನಿರ್ದೇಶಿತ ಸದಸ್ಯರಾದಂಥ ಶ್ರೀ ನೇತ್ರ ಸರ್ ಅವರು ಒಂದೆರಡು ಮಾತುಗಳನ್ನ ಹೇಳ್ಬೇಕಂತೇಳಿ ಕೇಳ್ಕೊಳ್ತೀನಿ.
ಇಪ್ಪತ್ತಾರು ನವೆಂಬರ್ ಎರಡು ಸಾವಿರ ಇಪ್ಪತ್ತ ಆರು ನವೆಂಬರ್ ಯಾಕೊಂದು ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂದರೆ, ಅವತ್ತಿನ ದಿವಸ ನಮ್ಮ ದೇಶದ ಹಣೆಬರ ಕಾನ್ಸ್ಟಿಟ್ಯೂಷನ್ ಡ್ರಾಫ್ಟ್ ಡ್ರಾಫ್ಟ್ ಕಾನ್ಸ್ಟಿಟ್ಯೂಷನ್ ಸಲ್ಲಿಕೆ ಆಯಿತು. ಇದರ ಹಿಂದಿನ ಉದ್ದೇಶ ಅಂದರೆ ಏನ, ನಮ್ಮ ದೇಶದಲ್ಲಿ ಸಾಕಷ್ಟು ಜಾತಿ ಅದಾವು, ಧರ್ಮ ಅದಾವು, ಪದ್ಧತಿಗಳದಾವು, ರೀತಿ ರಿವಾಜುಗಳದಾವು, ಅದೇ ಪ್ರಕಾರ ಬೇರೆ ಬೇರೆ ಭಾಷೆಗಳದಾವು. ಇದನ್ನೆಲ್ಲ ಒಳಗೊಂಡು ನಾವೊಂದು ಸಂವಿಧಾನ ರಚನೆ ಮಾಡಬೇಕಾಗಿತ್ತು. ಆಗಿನ ಕಾಲದಲ್ಲಿ ಯಾವುದೇ ಒಂದು ದೇಶಕ್ಕೆ ಸಂವಿಧಾನದ ಅವಶ್ಯಕತೆ ಏನು, ಸಂವಿಧಾನ ಇಲ್ಲದೆ ನಾವು ದೇಶ ನಡೆಸೋಕ್ಕಾಗಲ್ಲ. ಆ ಕಾರಣದಿಂದ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಅದಕ್ಕಿಂತ ಮುಂಚೆ ಒಂದು ಡ್ರಾಫ್ಟಿಂಗ್ ಕಮಿಟಿ ಅಂತ ಮಾಡಿದರು. ಹದಿನೇಳು ಜನರ ಸದಸ್ಯರೊಳಗೊಂಡ ಡ್ರಾಫ್ಟಿಂಗ್ ಕಮಿಟಿ ಆಗಿತ್ತು. ಅದರ ಅಧ್ಯಕ್ಷರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಗಿದ್ದರು. ಅವರು ಎಲ್ಲ ರಿಸರ್ಚ್ ಮಾಡಿ ಬೇರೆ ಬೇರೆ ದೇಶಗಳಿಗೆ ಹಾಗೂ ನಮ್ಮ ದೇಶದ ಆರ್ಥಿಕ ಹಾಗೂ ಧಾರ್ಮಿಕ ಎಲ್ಲ ಪದ್ಧತಿಗಳನ್ನು ಒಳಗೊಂಡು ಅದರ ಬಗ್ಗೆ ಅಧ್ಯಯನ ಮಾಡಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು ನಮ್ಮ ದೇಶದ ಪ್ರಥಮ ರಾಷ್ಟ್ರಪತಿಗಳಾದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಮುಂದೆ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಯಲ್ಲಿ ಪ್ರಪ್ರಥಮ ಬಾರಿಗೆ ಡ್ರಾಫ್ಟ್ ಡ್ರಾಫ್ಟ್ ಮಾಡಿದ ಕಾನ್ಸ್ಟಿಟ್ಯೂಷನನ್ನು ಸಲ್ಲಿಸಿದರು. ಅದರ ನಂತರ ಅದರ ಮೇಲೆ ಸಾಕಷ್ಟು ಡಿಬೇಟ್ ಅದು, ಚರ್ಚೆ ಅದು, ಮತ್ತು ಅದರ ಅಂಶಗಳು ಅನಾಂಶಗಳನ್ನು ತಿಳ್ಕೊಂಡ್ರು. ಅದರ ನಂತರ ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಐವತ್ತು ಇಪ್ಪತ್ತಾರು ಜನವರಿಯಿಂದ ಅದನ್ನು ಜಾರಿಗೆ ತರಲಾಯಿತು, ಎನಾಕ್ಟ್ಮೆಂಟ್ ಬಂತು. ಆದರೆ ಸಂವಿಧಾನ ದಿನಾಚರಣೆಯನ್ನು ಸರ್ ಸಂವಿಧಾನ ದಿನಾಚರಣೆಯನ್ನು ವಿಶೇಷವಾಗಿ ಆಚರಿಸ್ತಾ ಇರಲಿಲ್ಲ ಮೊದಲು. ಅದನ್ನು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಪ್ರಥಮವಾಗಿ ನಮ್ಮ ಸುಪ್ರೀಂ ಕೋರ್ಟ್ ನ್ಯಾಯಾಲಯದ ಸಂಘ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದ ಸಿಂಘ್ವಿ ಅವರು ಪ್ರಥಮವಾಗಿ ಅದನ್ನು ದಿನಾಚರಣೆ ಆಚರಣೆ ಮಾಡಲು ಪ್ರಾರಂಭ ಮಾಡಿದರು. ಅವರು ಆ ಆಚರಣೆಯನ್ನು ಲಾ ಡೇ ಅಂತ ಆಚರಣೆ ಮಾಡ್ತಿದ್ದರು. ಆದರೆ ಎಲ್ಲಿ ಅದು ವಿಶೇಷವಾಗಿ ನಮ್ಮ ಲಾ ಕಾಲೇಜಿನಲ್ಲಿ ಅಥವಾ ಕೋರ್ಟ್ನಲ್ಲಿ ಈ ರೀತಿ ಅದು ಕಾರ್ಯಕ್ರಮ ಆಗ್ತಿದ್ದು, ಎಲ್ಲ ಕಡೆ ಆಗ್ತಿರ್ತಿಲ್ಲ. ಅದರ ಉದ್ದೇಶ ಏನಂದ್ರೆ, ಅಬ್ಜೆಕ್ಟಿವ್ಸ್ ಏನಿತ್ತು ಅಂದರೆ, ಕಾನೂನು ಬಗ್ಗೆ, ಕಾಯ್ದೆ ಬಗ್ಗೆ, ಕಾನ್ಸ್ಟಿಟ್ಯೂಷನ್ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ಆಗಬೇಕು. ಸಂವಿಧಾನ ದಿನಾಚರಣೆ ಅಂಗವಾಗಿ ಈ ಪ್ರಕಾರ ಪ್ರತಿಜ್ಞೆ ಮಾಡ್ತೇವೆ. ಭಾರತ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ.